ಗೆಳತ್ಯವ್ವ ಊರಿಗೆ ಬರಬ್ಯಾಡ. ತುಂಬಿದ ಹೊಳಿಯಾಗ ಕೈಕಾಲ ಕಟಗೊಂಡ ಬಿದ್ದ ಸಾಯಿಲೇನ, ಹೊಸ ಮಾಲ ಗಿತ್ತಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ ಗೆಳತ್ಯವ್ವ ಬೆಟ್ಟಿಯಾಗ ನೀನ. ಒಳ್ಳೆ ಅದ್ಭುತ.
ಬರ್ತಾನ ಅಂತ ಹೇಳಿ.
ಅದನ್ನ ಸಣ್ಣಾಗಿರ್ತಾಗ ನಾವು ನಮ್ಮವ್ವ ಹೆಂಗಂತ ತಿಳ್ಕೊತೈತೇನ?
ಆ ಏನು?
ಉಡಾಳಿ ಬೆಣ್ಣ ನನ್ನ ಮಗ ಹಿಂಗಕ ಬೆಣ್ಣ ಹತ್ಯಾನ,
ಹೌದಾ, ಹಿಂಗ ಹೇಳ್ಕೊಟ್ಟಾರ?
ದಾರಿ ತಪ್ಪಿದ ಮಗ ಆಗಿ ಸಾಯಕತ್ತನ.
ನೀವು ತಪ್ಪಿರ್ಬೇಕಾದ್ರ ಬಟ್ ಹುಡುಗಿಯರ್ ಎಟ್ಟು ಬ್ರಿಲಿಯಂಟ್ ಅಂದ್ರ ನಾವ್ ಯಾವತ್ತೂ ಹಾದಿ ತಪ್ಪಂಗಿಲ್ಲ.
ಹಾದಿ ತಪ್ಪಂಗಿಲ್ಲ ಅವು, ನೀವು ಹಾದಿ ತಪ್ಪಿಸೋ.
ಮುಂದ ಬ್ಯಾಡ.
ಒಳ್ಳೆ ಹುಡುಗಿ ಅಂತ ಹೇಳಕ್ ಬಂದ್ಯಾ?
ಏ ಅವೇ.
ಓಹೋ, I C. ಒಳ್ಳೆ ಹುಡುಗಿ ನಾವು ಒಳ್ಳೆ
ಒಳ್ಳೆ ಹುಡುಗಿ ನನ್ನ ತಲೆ ಕೆಟ್ರ ಹೊಡಿತೈತಿ ನಿನ್ನ ಗಡಿಗೆ ಕುಂದ್ರ ಹೋಗೋ ನಿಮ್ಮ ಅವ್ನ ತುಡಿಗೆ.
ನಮ್ಮ ಹೆಣ್ಮಕ್ಳು ಗೊತ್ತಾರ.
ಏಯ್.
ಇಲ್ಲಿ ಕೇಳು, ಹುಷಾರಿರ. ಆಮೇಲೆ ನಿಮ್ಮ ಅಗಸಿ ದಾಟಂಗಿಲ್ಲ ನೀವು, ಹುಷಾರಿರ್ರಿ. ಆಮೇಲೆ ಹಾ ಹುಷಾರಿರ್ರಿ.
ಈಕಿದ್ದು ತುಂಬೆ ಬಂದೈತಿ ಇವತ್ತು.
ಅವನವನು ನೀ ದಾಟ್ತಿಯಲ್ಲೋ ಮೊದಲು ನೋಡ್ಕೋ ಇಲ್ಲಿ ಸರ್ಕಲರ್.
ಅಪ್ಪಿ ನಿಮ್ಮ
ನಾವು ingaleshwarಕ್ಕ ಮಕ್ಕಳು ಇದ್ದಂಗ, ನೀ ಯಾರು ಅದನ್ನ ಮೊದಲು ಹೇಳು.
ಸೊಸೆ ಇದ್ದಂಗ. ಹಾ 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 ಹಾ.
ಈಗ ಮಮ್ಮ ನಿಮಗ ನಾಚಿಕೆರೆ ಬರ್ತೈತಿಲ್ಲೋ?
ಅಲ್ಲ, ಊರಿಗೆ ಸೊಸಿನ.
ನೀನ ಹೇಳತ್ತಿಲ್ಲ ನಿಮ್ಮ ಮಕ್ಕಳ ಬಗ್ಗೆ.
ಲೇ ಗೊತ್ತ.
ನಾವು ಮಕ್ಕಳು ಇದ್ದಂಗ, ಸೊಸಿ ಇದ್ದಂಗ ಯಾರಿಗೆ? ಏ
ಲೇ ನಿನ್ನ
ನಾ ಮನೆ ಮಗಳಿದ್ದಂಗ. ಹಾ.
ನಿಮ್ಮ ಅಣ್ಣ ಹೇಳಕತ್ತಾನಲ್ಲಿ ಸೊಸಿ ಇದ್ದಂಗ ಅಂತ.
ಅಣ್ಣ.
ಊರಿಗೆ ಸೊಸಿ.
ಅಣ್ಣ, ಅಗಳೇನ ಹೇಳಿದೆ.
ಊರಿಗೆ ಸೊಸಿ.
ಮಾತಾಡಕ್ಕೆ ಬಿಡುವಲ್ರು.
ಮಗಳು ಅಂದ್ರು ಒಂದೇ, ಸಸಿ ಅಂದ್ರು ಒಂದೇ.
ಏ ಅಣ್ಣ, ಅಗಳೇನ ಹೇಳ್ಯಾರ ಅವ್ರು, ಈಕಿ ಪುಗ್ಗ ಮಾರಕಿ, ಇವ ಗ್ಯಾಸ್ ಮಾರವ ಅಂತೇಳಿ.
ಏನಂತ?
ಮತ್ತೇನು ಬೇರೆ ಬೇರೆ ಮಾಡ್ತೀನಿ, ಇಬ್ರು ಒಂದೇ ಇವ್ರು.
ಏ ಹುಡುಗರ, ನೀವ ಹೇಳ್ರ, ಹೆಂಗ್ ಕಾಣ್ತೀನ್ರಪ್ಪ ನಿಮ್ಮ ಕಣ್ಣಿಗೆ?
ಕರೆ ಹೇಳ್ರಿ, ಸೇಮ್ ರೇಷನ್ ಅಕ್ಕಿ ಕಣ್ಣ ಕಾಣಕತ್ತಿಲ್ಲ? ತೊಳೆದ ಮ್ಯಾಗ ಹೊಲಸ ಬರ್ತದಲ್ಲ.
ಮಾಡಲೆಂಗ ಗೆಳೆಯ ನಿನಗ
ನೆನ್ಪ್ ಹಾರಿದ ಮುಗೀತಲ್ಲಿಗೆ.
ಮಾಡಲೆಂಗ ಗೆಳೆಯ ನಿನಗ ಮೋಸ. ಇವ್ರು ಅವ್ರ ಇವ್ರು ಮೋಸ ಮಾಡ್ಲಿಕ್ಕೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ನಿಮಗ್ ಕೆಲಸ ಇರ್ಲಿಲ್ಲ ಮಾಡಾಕ.
ನಮ್ಮ ಮುತ್ತುವನ್ನ ಯಾಕೆ ತಗೊಂತ ಹಾಡ್ತಿದ್ದ, ನಾ ಯಾಕೆ ಅವಂಗ ಸಮಾಧಾನ ಮಾಡ್ತಿದ್ದೆ?
ನಿಮಗ್ ಕೆಲಸ ಇಲ್ಲ, ಈ ದಿನ ಒಂದ್ ಹತ್ತತ್ ಮಾಡಿ ಹೋಗ್ತೀರಿ, ಅದಕ್ಕೆ ನಿಮ್ ಮನಿ.
ಅವಿ ಬಂದೆ ಅನ್ನಿ, ಇಲ್ಲಿ ಬಾ, ನಿನ್ನವನು ಬಾ ತೆಗೈತ್ ಬಾ, ಇಲ್ಲಿ ಬಾ. ನೀ ಪೂಚ, ನಾ ಗೀಸ್ತೀನಿ ಈಗ.
ಹೌದಾ?
ಹಾ ಪೂಚ.
ಯಾಕಂದ್ರ ಅದೇ ಕ್ವಶನ್ ನಾ ಹೇಳ್ತೀನಿ ನೋಡ, ನೀ ಕೇಳು ಕ್ವಶನ್ ಕೇಳಿ, ನಾ ಆನ್ಸರ್ ಹೇಳ್ತೀನಿ.
ನಾ ಯಾಕೆ ಕೇಳು?
ಮತ್ತೇನೋ ಅಂದಿ ಅಕ್ಕಗ?
ನಿಮ್ಮವ್ರು ಕೇಳುವಂಗ ನೀವು ಮಾಡಿ ಹೊಕ್ಕಿರಿ ಊರಾಗ ನಮ್ಮನ್ನ.
ನಾವ್ ಮಾಡಂಗಿಲ್ಲ ಹಂಗ.
ಹಾ
ಹಾ, ನಾವ್ ಮಾಡಂಗಿಲ್ಲ ಹಂಗ. ನೀವು ಹತ್ತತ್ ಜನಕ್ ಮೇಂಟೈನ್ ಮಾಡ್ಕೋತ ಹೋಗ್ತೀರಿ, ನಿಮಗ ಕೆಲ್ಸ ಇರಂಗಿಲ್ಲ, ಅದಕ್ಕ ನೀವು ಆತರ ಮಾಡ್ತೀರಿ.
ಗಂಡ್ಮಕ್ಳದೀವ ನಾವು. ಹೌದು, ಏನ್ ಮಾಡ್ತೀವಿ?
ಬರೀದು ನಮ್ ಮ್ಯಾಲ, ಯಾಕಂದ್ರ ಸಿಕ್ಕಿರ್ತೀವಲ್ಲ ಅದಕ್ಕ.
ಏನ ಏನ ಅಂದ್ರೆ ನಿಮ್ ಮ್ಯಾಗ ಬರ್ಯಾಕ ನಮಗೇನು ಮತ್ತ ನನ್ನ ಬಾಯಿ ಐತಿ ಸುಮಾರಿನ ಬಂದ್ ಬಂದ್ ಹೊಕ್ಕವು ಬ್ಯಾಡ.
ಅದೇ ನಾವ್ ನೋಡು ಡೆಡ್ ಡಿಸೆಂಟ್ ಆಗಿರ್ತೀವಿ, ಒಬ್ರ ಮ್ಯಾಗ ಒಬ್ರು ಒಬ್ರ ಮ್ಯಾಗಾರ ಬರಿತೀವಿ ನಾವು.
ನೋಡು, ಒಬ್ಬರ ಮ್ಯಾಗಾರ ಬರ್ದಾರ ಅವ್ರ ಬರೇ ಗೋರಿ ಕಟ್ಟ್ಯಾರ.
ಏ ಇಲ್ಲಪ್ಪ, ನಾವ್ ಹಂಗೆಲ್ಲ ಮಾಡಂಗಿಲ್ಲ ನಾವು ಹಂಗ.
ಬೇಕಾದಾಗ ಮಾವ ಅಣ್ಣ ಇಲ್ಲೇ ಇಟ್ಟು ಬಂದಿದ್ರಲ್ಲ ಮರೆ ಸುಳ್ಳ ಕೊಪ್ಪಳದಾಗಿದ್ದ ಕರೆಸಿದ್ರಿ. ಬೇಕಾದಾಗ ಮಾವ ತಿಳ್ಕೊರೋ.
ಅಲ್ಲ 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 ಅಲ್ಲ, ಇಟ್ಟತನ ಬಾಳ್ ಮಾತಾಡ್ರಿಲ್ರಿ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಬಾ ಮಾತಾಡ್ರಿಲ್ಲ.
ಹಾ, ಅವ್ರೇನು ಮಾತಾಡಿಲ್ಲ, ದೇವ್ರ ಕುಂತ ಕುಂತಾರ.
ನೀವು ಮಾತಾಡ್ರಿ, ಅದಕ್ಕ ದೇವ್ರ ಕೂತಂಗ್ ಕೂತಾರ ಅವ್ರು.
ನನ್ನ ಅದಕ್ಕ ಕರ್ಸ್ಯಾರ ಅವ್ರ.
ಹೌದಲ್ಲ? ಈಗ ನಾ ಹೇಳ, ನಾ ಇಟ್ಟತನ ಹಾಡಿಯಲ್ಲ, ನಾ ಒಂದ್ ಹಾಡ್ತೀನಿ ಕೇಳ.
ನನಗೋಸ್ಕರ ಒಂದು ಕವನ ಹೇಳಂಗಾರ.
ಆ ಕವನ ಹೇಳ್ತೀನಿ ಕೇಳ್ರಿ.
ಕೇಳ್ರಿ, ಓ ಕೇಳ್ರಿ ಅಣ್ಣ.
ಚಪ್ಪಾಳೆ ಹೊಡ್ರಿ ಗಂಡ್ ಮಕ್ಳು ಎಲ್ರು, ಚಪ್ಪಾಳೆ ಹೊಡಿಬೇಕು, ಚಪ್ಪಾಳೆ.
ಏನ ಏನ ಹಂಗಂದೆ
ಹಾ, ಚಪ್ಪಾಳೆ ಹೊಡಿಬೇಕಂದ ಏನ್ ಗೊತ್ತಾ?
ನನಗ ಬ್ಯಾರೆ ಕೇಳ್ತಾಳ. ಹಾ,
ಹಾ, ಯಾರ್ಯಾರ ಬರತೀರೋ
ಏ ಈಗ ಬಂದಿ ತಡಿ, ಪಾಳೆ ಹೆಚ್ಚಿಗೆ ಅವ್ರ. ಸೂಟಿಗೆ ಯಾರ್ಯಾರು ಬರ್ತೀರಿ?
ನೀ ಒಂಚೂರ್ ಕೇಳಲಿ, ನಾ ಅಲ್ಲಿ ಕವನ ಹೇಳಾಕತ್ತೀನಿ ಕೇಳು, ನೀ ಯಾಕ ಹಂಗಂತ.
ಹಂಗ ಹಂಗಂದೆ ಯಾರ್ಯಾರು ಅಂದೆಲ್ಲ ನೋಡಲ್ಲ, ಅದ ಇಲ್ಲಿಂದ ಅಲ್ಲಿ ತನ ಐತ್ ಪಾಳೆ.
ಇಲ್ಲಿ ಕೇಳ, ಪೂರ್ತಿಯಾಗಿ ಕೇಳ.
ಹಾ ಹಾ
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಹ್ಮ್
ಏ ನಿಮ್ಮ ಮೌನ ಅದ ಕವನ ಬ್ಯಾರೆ ಹಾಡು ಬ್ಯಾರೆ ಅದು. ನಿನಗ ಅದ್ರ ಮೀನಿಂಗರ ಗೊತ್ತೈತೇನ?
ಅಲ್ಲ ಮುತ್ತಣ್ಣ, ಏ ಮುತ್ತಣ್ಣ, ಯಾರ್ಯಾರು ಹೊಕ್ಕಿರಂತ ಅಕ್ಕಿ ಪರ್ಸನಲ್ ನಮಗೆ ಯಾಕೆ ಬೇಕು ಅಣ್ಣ?
ಗೊತ್ತಿರ್ಲಿಕ್ಕಂದ್ರ ನಾಲ್ಕು ಮಂದಿನ ಕೇಳ್ಕೊಂಡ್ರೆ ಬಾ ಇಲ್ಲಿ. ಇಲ್ಲ ಏನೋ ಅವನು ಜಗತ್ತ ಹದಗೆಡ್ಸಾಕತ್ತಾಳ ಇವನು ಅವನಿಗೆ ಹಿಂಗ ಆಡಿ
ಮತ್ ಎಟ್ ಹೇಳ್ತಾಳ ಎಲ್ಲ ನೀವ ಮಾಡಿರಿ ಅಂತ.
ಏನು ಮಾಡಿಲ್ವಾ ನಾವು?
ಮತ್ತನ ನಿನ್ನ ಹ್ಯಾಗ
ಅದು ಕವನ ಬ್ಯಾರೆ ಹಾಡ ಬ್ಯಾರೆ. ಕವನ ಹೇಳ ಅಂತೇಳಿ ಹೇಳಿದ್ರ ಹಾಡ ಯಾಕೆ ಹಾಡಾಕತ್ತೀನಿ?
ಮುತ್ತಣ್ಣ ಹ್ಯಾಗದ ನೋಡಿ ನೋಡು, ಬಾಗೇವಾಡಿ
ಯಾರ್ಯಾರು ಬರ್ತಿರೋ ಅಂತೇಳಿ ಇಲ್ಲಿ ನೋಡಿ, ಇಲ್ಲಿ ಬರೀ ಕಾಕಾಗಳು ಕೂತಾರ ನೋಡಿ. ಈ ಕಡೆ ಈ ಕಡೆ ನೋಡು, ಹೋ ನಿಮ್ಮ ಅವನು ಈ ಕಡೆ ನೋಡಿ, ಇಲ್ಲಿ ನೋಡು.
ಇಲ್ಲಿ ಕೇಳ, ನೀನು ನಿಂದ್ರಲ್ಲಿ.
ಬೇಡ.
ಹಾ, ನಿನಗೂ ಸಂಬಂಧಪಟ್ಟಿದ್ದೈತಿ ಇದು,
ನಾವ್ ಅಲ್ವಾ ಮರ್ಯಾದೆ ಪ್ರಶ್ನೆ, ನಾ ಆ ಕಡೆ ಹೋಗ್ತಾನ, ಅಲ್ಲಿ ಕಾಕಾಗಳಿಗೆ ಬಿಟ್ಟು ಕೊಟ್ಟನ ವಿಷಯ ಅದು.
ಹಾ, ಯಾರ ಗಣ ಮಕ್ಕಳ ಮ್ಯಾಗ ಬರಿ ಬೇಡ, ಹುಡುಗರ ಮ್ಯಾಗ ಬರಿ.
ಕೇಳ್ರಲ್ಲಿ. ಗಂಡ ಮಕ್ಳ ಬಾಳ್ ಸಂಬಂಧ ಪಟ್ಟಿದ್ದೈತಿ ಇದು ಹಾಡ. ಹಾ, ಮತ್ತೆ ಹಾ, ಹುಡುಗರ ಇದು ಎಲ್ಲಾರು ಸಂಬಂಧಪಟ್ಟಿದ್ದು, ಹೆಣ್ಮಕ್ಳು ಬಿಟ್ಟು.
ಹಾ ಹಾ ಹಾ
ಹಾ ಹಾ, ಏನ್ ಗೊತ್ತಾ? ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಹಾ ಅದೃಷ್ಟ ಇದ್ದವ ಬರ್ತಾನ, ಇರ್ಲಾರ್ದ ಬಿಡ್ತಾನ ಅಟ.
ಮಾವ, ನಾನು ಪೂರ್ತಿಯಾಗಿ ಹಾಡಕ್ ಬಿಡವಲ್ರಿ, ಏನ್ ಮಾಡೋದು ಹೇಳು.
ಮಾವ ನೀನು ಕೂಡಿ ಹೋರಿ ಅತ್ತಾಗ ಹೊಲ ಖಾಲಿನ ಅದಾವ, ಬ್ಯಾಳತನ ಹಾಡ್ರಿ, ನಾವೆಲ್ಲ ಬ್ಯಾಡ ಅಂತೀವಿ.
ಹೌದಾ ಮಾವ?
ಮಾವ.
ನಮ್ಮ ಮಾವಗ ಆಲ್ರೆಡಿ ಅದಾಳ ನಮ್ಮ ಅಕ್ಕ.
ಯಾರು, ಮೀಸಿ ಮಾವನ?
ಹೌದ, ಹಾ.
ಅಪ್ಪಿ, ಆಳ್ ನೋಡು ಮೊದಲ, ಕಟ್ಟಪ್ಪ ಆಗ್ಯಾನ ಕಾಕ, ಹಿಕ್ಕಟ್ ಹಿಡಿದು ಪೂರ್ಣ ಅನಿಸಿ ಗಿನಿಸ್ಯಾನ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ಹಂಗ ಮಾಡಂಗಿಲ್ಲ ಮಾವ, ಬಾಳ್ ಜೀವ ಅದ ನನ್ ಮ್ಯಾಲ.
ಅವೇನೂ ಮಾಡುದಿಲ್ಲ.
ಹೌದೇನೋ ಮಾಡಂಗಿಲ್ಲ.
ಜಸ್ಟ್ ಬರೀ ಪಿಕ್ಚರ್ ನೋಡ್ತಾನ ಅಟ್ಟವ. ಹಾ, ಹೇಳ, ಯಾರ್ಯಾರು ಬರ್ತಿರೋ, ಯಾರ್ಯಾರು ಹೊಕ್ಕಿರೋ?
ಹಾ ಹಾ, ಅದು ಬಿಟ್ನಲ್ಲ, ಇಲ್ಲಿ ಕೇಳ.
ಹಾ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಆಹಾ. ಹಾ. ಹಾ.
ಹೌದಿಲ್ರ ಹೆಣ್ಮಕ್ಳು? ಕರೆಕ್ಟ್ ಐತಿಲ್ರಿ ನಾ ಹಾಡೋದ? ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಏಯ್, ನೀವು ನಮ್ಮ ಹುಡುಗರ್ಗು ನಿಯತ್ತ ಕರೆಕ್ಟ್ ನೆಟ್ಟಗೈತಿದ್ರ ನಾವ್ಯಾಕೆ ದಾರಿ ಬಿಡ್ತಿದ್ವು?
ನಾವು ನೆಟ್ಟಗಾಗೆ ಇರ್ತೀವಿ, ನಾವು ನೆಟ್ಟಗಾಗೆ ಇರ್ತೀರಿ.
ಹೌದಿಲ್ಲ ಅಣ್ಣ? ಹಾ.
ನಾವು ನಿಯತ್ತಾಗಿದ್ದಲ್ಲೇ ನೀವು ಇನ್ನೊಬ್ರು ಹುಡುಗಿಯರ ಲೈನ್ ಹೊಡ್ಕೊತ ಹೋಗ್ತೀರಿ ನೀವು. ಹಾ ಹಾ, ಹೇಳ.
ಅಪ್ಪಿ, ಒಂದು ಮಾತು ಹೇಳ್ತೀನಿ ಕೇಳ. ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ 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 ಹಾ,
ಅಂದ್ರೇನು? ಅದ್ರೊಳಗ ಕಾರು ಹೊಕ್ಕೈತಿ, ಟ್ರ್ಯಾಕ್ಟರ್ನೂ ಹೊಕ್ಕೈತಿ, ಟಿಪ್ಪರು ಹೊಕ್ಕೈತಿ, ಮಿಕ್ಕಿ ಬಂದ್ರ ನಮ್ಮ ಕಾಕನ ಸೈಕಲ್ ಹೊಕ್ಕೈತಿ. ಆದ್ರ ಗಣಮಕ್ಳ ಮನಸ್ಸು ರೈಲ್ವೆ ಟ್ರ್ಯಾಕ್ ಇದ್ದಂಗಂತ.
ಹೌದನ?
ಬರೇ ಟ್ರೈನ್ ಒಂದ ಅಡ್ಡಾಡ್ತೈತಿ ಅಲ್ಲಿ.
ಆದ್ರ ರೈಲ್ವೆದಾಗ ಬಾಳ ಜನ ಕೂತಿರ್ತಾರ.
ಅಲ್ಲೇ ಅರ್ಥ ಮಾಡ್ಕೋ, ಅಷ್ಟು ಮಂದಿ ನಂಬಿದ್ರು ಊರ್ ಮುಟ್ಟಿಸ್ತೀವಿ ನಾವು.
ಮುಟ್ಟಿಸ್ತೀರಿ ಮುಟ್ಟಿಸ್ತೀರಿ.
ನಿಮ್ಮಂಗ ದ್ವಾರ ಬಾಗಲ್ದಾಗ ಸಾವಿರಾರು ಗಾಡಿ ಅಡ್ಡಾಡ್ಸೋದಿಲ್ಲ ನಾವು.
ನೋಡ್ರಿ, ಹೆಣ್ಮಕ್ಳ ಗಂಡ್ಮಕ್ಳ ಒಳಗೆ ಎಟ್ಟೆಟ್ಟ ಹುಳುಗಳು ಇರ್ತಾವ, ತಿಳ್ಕೊಂಬಿಡ್ರಿ ಈಗ.
ಅಪ್ಪಿ, ನೇರವಾಗಿ ಮಾತಾಡ್ಬಿಡ್ತೀವಿ ನಾವು.
ಹಾ, ಹೇಳಲ್ಲ.
ನೀವು ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ಇಷ್ಟು ಮಂದಿ ಕೂತೀವಿ ನಾವು ಮ್ಯಾಗಿಲ್ಲ ನೋಡಿಲ್ಲ.
ಹೌದನ?
ಇವರೆಲ್ಲ ನಿಮ್ಮ ಬಳಗನ, ಮತ್ತೆ ನೀ ಕರ್ಕೋಬೇಕಾರ ನಡೀತೈತಿ.
ಹಾ, ನಂದು ಒಳಗ ನಮ್ದೈತದು.
ಹಾ, ನಿಮ್ಮದೈತಿ ನೋಡಿ ನೋಡಿ ಹ್ಯಾಗದಲ್ಲ.
ಹಾ,
ಬಾಗೇವಾಡಿ ಬಸವಣ್ಣನ ಜಾತ್ರೆ ಟೋಪ ಮಾರೋ ಆಗ್ಯಾಳ. ಏನ ನಿನ್ನ ಪ್ಯಾಂಟ್, ಏನ ನಿನ್ನ ಬೂಟು?
ಫ್ಯಾಷನ್ ಟ್ರೆಂಡ್ ಈಗ ಫ್ಯಾಷನ್ ಅದ. ಹಾ, ಅವಾಗಿನಂಗಿದ್ರ ಬಗೆಹರಂಗಿಲ್ಲ ನಿಮಗ.
ಇವ ನಿಮ್ ತಮ್ಮ ಬಂದ್ ನೋಡಿ ಗ್ಯಾಸ್ ಒಲೆ ರಿಪೇರಿ ಮಾಡವ.
ನಾ ಗ್ಯಾಸ್ ಒಲಿ ರಿಪೇರಿ ಮಾಡ್ತೀನಿ, ನಮ್ಮ ಮಾವ ಎಮ್ಮಿ ಬಳಸ್ತಾನ.
ಲೇ, ದುಡ್ಕೊಂತಿಂದ್ರೆ ಯಾವ್ದೇನೋ ನಾ ಭೂಮಿ ಮ್ಯಾಗ, ಹೌದಿಲ್ಲ?
ಮತ್ತ ನಾನು ಗ್ಯಾಸ್ ಒಲಿ, ಮತ್ತ ನಾನು ದುಡ್ಡು ಕೊಡ್ತೇನೆ ಅವೇ ಅಲ್ಲ.
ನೀ ಹೇಳೋದಕ್ಕ ನಾ ಹೇಳೋಕ ವ್ಯತ್ಯಾಸ ಐತಿ ಮಾಮ.
ಅಲ್ಲ ಮಾಮ, ವ್ಯತ್ಯಾಸ ಇದ್ರು ಕೂಡ ಎಮ್ಮಿ ಬಳಸ.
ಆದ್ರೂ ನೀವಿಬ್ರು ಸೇಮ್ ಅದ್ರಿ ಇಲ್ಲಿ. ನನಗೆ ಯಾಕ ನಿಮ್ಮ ಅಪ್ಪನ ಮ್ಯಾಗ ಡೌಟ್ ಅಪ್ಪ.
ಇಲ್ಲಿ ಏನಂತೀನಿ ನೀನು?
ಯಾವಾಗಾರ ಬ್ಯಾಸ್ಗೆ ಸೂಟಿ ಇದ್ದ ಬಿಜಾಪುರ ಕಡೆ ಬಂದಿದ್ದ ನಾನು ಅಂದೆ.
ಇದು ಮಾತು ಬಹಳ ದೂರ ಹೊತ್ತಿದೆ. ಓಕೆ, thank you. ಅದ್ರ ಜೊತೆಗೆ ಎಮ್ಮಿ ಬಳಸೋರ್ರಿ ಬಂದಾರ್ರಿ.
ಓಕೆ, ಬರೀಗ.